ಹಣಕ್ಕೆ ಅಧಿಪತಿಯಾಗಿರುವಂತಹ ದೇವತೆ ಕುಬೇರನಾಗಿರ್ತಾನೆ. ಅವನು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಚತುರ್ವಿಧ ಫಲಪುರುಷಕ್ಕೂ ಸಹ ಅಧಿಪತಿಯಾಗಿರ್ತಾನೆ. ಈಗ ಕಲಿಯುಗದಲ್ಲಿ ಅದು ಲೌಕಿಕವಾಗಿ ಬರೀ ಹಣಕ್ಕೆ ಮಾತ್ರ ಅಧಿಪತಿ ಅಂತ ಹೇಳ್ತಾರೆ.
ಮೊದಲನೇ ಸಲ ನಮ್ಮ ಚಾನಲ್ನ ನೋಡ್ತಾ ಇರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಶೇರ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಕೊಡಿ.
ಈ ಕುಬೇರ ಲಕ್ಷ್ಮೀ ಪೂಜೆನ ಯಾವ ಕಾರಣಕ್ಕೆ ಮಾಡಬೇಕು, ನಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಮ್ಮ ಪುರೋಹಿತರು ಹೇಳ್ತಾರೆ ಈಗ.
ಶ್ರೀ ಗುರುಭ್ಯೋ ನಮಃ. ಯಾದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ. ಅಂದರೆ ಈ ದಿವಸ ಹೇಳುವಂಥದ್ದು ಕುಬೇರ ಮಹಾಲಕ್ಷ್ಮಿ ಪೂಜೆ ಬಗ್ಗೆ. ಅದು ಮೂಲ ಕುಬೇರ ಅಂತ ಹೇಳಿದರೆ ಹಣಕ್ಕೆ ಅಧಿಪತಿಯಾಗಿರುವಂತಹ ದೇವತೆ ಕುಬೇರನಾಗಿರ್ತಾನೆ. ಅವನು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಚತುರ್ವಿಧ ಫಲಪುರುಷಕ್ಕೂ ಸಹ ಅಧಿಪತಿಯಾಗಿರ್ತಾನೆ. ಈಗ ಕಲಿಯುಗದಲ್ಲಿ ಅದು ಲೌಕಿಕವಾಗಿ ಬರೀ ಹಣಕ್ಕೆ ಮಾತ್ರ ಅಧಿಪತಿ ಅಂತ ಹೇಳ್ತಾರೆ. ಲಕ್ಷ್ಮಿ ಅಂತ ಹೇಳಿದ್ರೆ ಬರೀ ಹಣ ಅಂತಲ್ಲ, ಅವನು ಎಲ್ಲ ರೀತಿಯಲ್ಲೂ ಚತುರ್ವಿಧ ಫಲಪುರುಷ, ಧರ್ಮ, ಅರ್ಥ, ಕಾಮ, ಮೋಕ್ಷ, ಆರೋಗ್ಯ, ಅದು ಸಹ ಒಂದು ವಿಧದಲ್ಲಿ ಲಕ್ಷ್ಮಿಯ ಸ್ವರೂಪವಾಗಿರುವಂಥದ್ದು. ಹಾಗಾಗಿ ಅವನ ಕುಬೇರನ ಒಂದು ಜನನ ಹೇಗಾಯಿತು ಅಂತ ಹೇಳಿದ್ರೆ, ಈ ದೇವತೆಗಳು ಮತ್ತೆ ರಾಕ್ಷಸರು ಸರ್ಪವನ್ನು ಮಂದಾರ ಅಂತ ಹೇಳುವಂತಹ ಒಂದು ಪರ್ವತದಲ್ಲಿ ಅದನ್ನು ಸುತ್ತ ಹಾಕಿ ದೇವತೆಗಳು ವಾಸುಕಿಯ ಹೆಡೆಯ ಭಾಗ, ರಾಕ್ಷಸರು ವಾಸುಕಿಯ ಬಾಲವನ್ನು ಹಿಡಿದುಕೊಂಡು ಆ ಒಂದು ಮಂದಾರ ಪರ್ವತವನ್ನು ಕಡ್ಗೋಲಾಗಿ ಮಾಡಿಕೊಂಡು ಹಗ್ಗವನ್ನು ಈ ಒಂದು ವಾಸುಕಿಯನ್ನು ಮಾಡಿಕೊಂಡು ಅದು ಕಡ್ದಾಗ ಅಲ್ಲಿ ಉದ್ಭವ ಆಗುವಂತಹ ಒಂದೊಂದು ಅದರಲ್ಲಿ ಒಂದು ಐರಾವತ ಉದ್ಭವ ಆಗುವಂಥದ್ದು, ಅಮೃತ ಉದ್ಭವ ಆಗುವಂಥದ್ದು, ಹಾಗೆ ಪಾಂಚಜನ್ಯ ಶಂಖ ಉದ್ಭವ ಆಗುತ್ತೆ. ಅದು ಅದರಲ್ಲಿ ಒಬ್ಬನಾಗಿ ಕುಬೇರನು ಸಹ ಉದ್ಭವ ಆಗುತ್ತಾನೆ. ಅದರಲ್ಲೇ ಮಹಾಲಕ್ಷ್ಮಿನೂ ಉದ್ಭವ ಆಗಿರುವಂಥ ಸಂದರ್ಭದಲ್ಲಿ ಕುಬೇರ ಅಂತ ಹೇಳಿದ್ರೆ ಒಂದು ಉಲ್ಲೇಖ ಇರುವಂಥದ್ದು ಮಹಾಲಕ್ಷ್ಮಿಯ ಸಹೋದರ ಅಂತ ಹೇಳಿ. ಹಾಗಾಗಿ ಅವನು ಅಲ್ಲಿಂದ ಉದ್ಭವ ಆಗಿರ್ತಾನೆ. ಆ ಕುಬೇರನನ್ನು ಆ ದೇವತೆಗಳು ತೆಗೆದುಕೊಂಡು ಬಂದು ಇಟ್ಕೊಂಡಿರ್ತಾರಂತೆ. ಆಗ ಮಹಾವಿಷ್ಣು ಏನು ಮಾಡ್ತಾನೆ, ಆ ಒಂದು ಅವನಿಗೆ ಕುಬೇರ ಅಂತ ಹೇಳಿ ನಾಮಕರಣವನ್ನು ಮಾಡಿ ಹಣಕ್ಕೆ ಅಧಿಪತಿಯಾಗಿ ಮಾಡ್ತಾನೆ ಮಹಾವಿಷ್ಣು. ಅಂದಿನಿಂದ ಕುಬೇರ ಸಂಪತ್ತಿಗೆ ಅಧಿಪತಿಯಾಗಿರ್ತಾನಂತೆ. ಇನ್ನೂ ಹೇಳಬೇಕಾದ್ರೆ ತಿರುಪತಿಯಲ್ಲಿರುವಂತಹ ವೆಂಕಟೇಶ್ವರನಿಗೆ ಅವನ ವಿವಾಹ ಸಂದರ್ಭದಲ್ಲಿ ಕುಬೇರನೇ ಸಹ ಅವನಿಗೆ ಧನವನ್ನು ಸಹಾಯ ಮಾಡಿರ್ತಾನೆ. ಅದು ಇನ್ನೂ ಸಹ ತೀರಿರುವುದಿಲ್ಲಂತೆ. ಅವನು ಏನು ಹೇಳ್ತಾನೆ, ಆವಾಗ ಒಂದು ಕಂಡೀಷನಲ್ಲಿ ದುಡ್ಡನ್ನು ಕೊಟ್ಟಿರ್ತಾನೆ. ಏನು ಅಂತ ಹೇಳಿದ್ರೆ, ನನ್ನ ಒಂದು ಯುಗದಲ್ಲಿ ನನ್ನ ದರ್ಶನಕ್ಕೆ ಯಾರು ಬರ್ತಾರೋ ಅದರಿಂದ ಏನು ಸಂಪಾದನೆ ಒಂದು ದೇವಸ್ಥಾನಕ್ಕೆ ಇದು ಸಂಪಾದನೆ ಆಗುತ್ತೋ ಅದೆಲ್ಲ ನಿನ್ನ ಒಂದು ಖಜಾನೆಗೆ ಕೊಡ್ತೀನಿ ಅಂತ ಹೇಳಿ ಒಂದು ಇದನ್ನು ಕೊಡ್ತಾನೆ, ಅವನು ಶಪಥವನ್ನು ಮಾಡ್ತಾನೆ. ಹಾಗಾಗಿ ಈ ಕಲಿಯುಗದಲ್ಲಿ ಇನ್ನೂ ಸಹ ಆ ತಿರುಪತಿಯಲ್ಲಿ ಏನು ಸಂಪತ್ತು ಬರುತ್ತೋ ಅದೆಲ್ಲ ಆ ವೆಂಕಟೇಶ್ವರ ಏನ್ ಮಾಡ್ತಾ ಇರ್ತಾನೆ, ಇನ್ನೂ ಸಾಲವನ್ನು ತೀರಿಸ್ತಾ ಇರ್ತಾನಂತೆ. ಹಾಗಾಗಿ ಆ ಕುಬೇರ ಮಹಾಲಕ್ಷ್ಮಿಯ ಬಗ್ಗೆ, ಕುಬೇರನ ಬಗ್ಗೆ ಇಷ್ಟು ಉಲ್ಲೇಖ. ಹಾಗೆ ಮಹಾಲಕ್ಷ್ಮಿ, ಕುಬೇರನ ಸಹೋದರಿಯಾಗಿರುವಂತಹ ಮಹಾಲಕ್ಷ್ಮಿ, ಅವಳು ಸಹ ಹಣಕ್ಕೆ ಅಭಿವೃದ್ಧಿ ಅಧಿದೇವತೆ ಆಗಿರ್ತಾಳೆ. ಯಾವುದೇ ರೀತಿಯಲ್ಲೂ ಸಹ ಏನೇ ಒಂದು ವ್ಯವಹಾರ ಉದ್ಯೋಗ ಕ್ಷೇತ್ರದಲ್ಲೆಲ್ಲ ದಿನೇ ದಿನಮಾನದ ಅಭಿವೃದ್ಧಿಯನ್ನು ಮಾಡುವಂಥವಳು ಮಹಾಲಕ್ಷ್ಮಿ ಆಗಿರ್ತಾಳೆ. ಹಾಗೆ ದೀರ್ಘವಾದ ಸೌಮಂಗಲ್ಯ ವೃದ್ಧಿಯನ್ನು ಮಾಡುವಂಥದ್ದು ಇದೆಲ್ಲ ಸಹ ಮಹಾಲಕ್ಷ್ಮಿ ಮಾಡುವಂತಹ ಒಂದು ಅನುಗ್ರಹ ಉಂಟಾಗುತ್ತೆ ಅಂತೇಳಿ ಈ ಕುಬೇರ ಮಹಾಲಕ್ಷ್ಮಿಯ ಬಗ್ಗೆ ಒಂದು ಎರಡು ಮಾತನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತೀವಿ. ವಿಶೇಷವಾಗಿ ಈ ಕುಬೇರನ ಅನುಷ್ಠಾನ ಮಾಡಬೇಕಾದ್ರೆ ಅವನು ಉತ್ತರಾಭಿಮುಖವಾಗಿ ಇರುವಂಥ, ಉತ್ತರಕ್ಕೆ ಅಧಿಪತಿಯಾಗಿರುವಂತಹ ದೇವತೆ ಅಂತ ಹೇಳ್ತಾರೆ. ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಯಾರು ಕುಬೇರನನ್ನು ಪ್ರಾರ್ಥನೆ ಮಾಡ್ತಾರೋ ಅಥವಾ ಒಂದು ಜಪವನ್ನು ಮಾಡ್ತಾರೋ ಅವರಿಗೆ ಆ ಕುಬೇರ ಬಹಳ ಶೀಘ್ರವಾಗಿ ಒಲಿತಾನಂತೆ. ಈಗ ಒಬ್ಬರೇ ಮಾಡೋದ್ರಿಂದ ಅಥವಾ ಸಾಮೂಹಿಕವಾಗಿ ಮಾಡೋದ್ರಿಂದ, ಸಾಮೂಹಿಕ ಅಂತ ಹೇಳಿದ್ರೆ ಎಲ್ಲರ ಹತ್ರನೂ ಸಹ ಸಂಕಲ್ಪವನ್ನು ಮಾಡಿಕೊಂಡು ಏನೇನು ಅವರ ಒಂದು ಕಷ್ಟ ನಷ್ಟಗಳು ಇದೆ ಸಹ ಅದನ್ನೆಲ್ಲ ಸಂಕಲ್ಪದಲ್ಲಿ ಹೇಳೋದ್ರಿಂದ ಎಲ್ಲರೂ ಸಹ ಒಂದೇ ವಿಧವಾದ ಒಂದು ಪ್ರಾರ್ಥನೆ ಮಾಡುವುದರಿಂದ ಅದರ ಫಲ ಜಾಸ್ತಿ ಅಂತ ಹೇಳ್ಬೋದು.